Hi hello welcome back to our YouTube channel. So ಇವತ್ತು ಮದುವೆಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಮದುವೆಗೆ ಹೋಗಬೇಕು, ಹುಣ್ಸೂರ್ಗೆ ಹೋಗ್ತಿದ್ದೀವಿ. ಲೇಟ್ ಆಯಿತು, ಆಟೋಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಸೊ ಇವತ್ತು ಯಾವ ಥರ ಹೋಗುತ್ತೆ ವ್ಲಾಗು ನೋಡೋಣ. ಸೊ ಎಲ್ಲ ರೆಡಿಯಾಗಿ ನಿಂತಿದ್ದೀವಿ. ಸಿ ಅಲ್ಲಿ ಪಕ್ಕದ ಮನೆಗೆ ಹೋಗಿದ್ದಾಳೆ, ಅವ್ವ ಕರಿಯಕ್ಕೆ ಹೋಗಿದೆ. ಅವ್ವ ಊರಿಗೆ ಹೋಗ್ತಾ ಇದೆ. ಸಿಯ ಪಕ್ಕದ ಮನೆಗೆ ಹೋಗಿ ದೋಸೆ ತಿಂತಾವಳೆ. ಅಮ್ಮ ಪಕ್ಕದ ಮನೆಗೆ ಹೋಗಿ ದೋಸೆ ತಿಂತಾವಳೆ ಸಿಯ. ರೆಡಿನಾ? ಕೀ ಅಲ್ಲೇ ಇಟ್ರಲ್ಲ, ಬರ್ತಾ ಉಂಟಂತೆ. ಆಯ್ತಾ? ಹಾಯ್, ಮದುವೆಗೆ ಹೊರಟಿದ್ದೀವಿ. ಬಂತಮ್ಮ ಆಟೋ. ಸಿಎ ಬೇರೆ ಅಲ್ಲಿದ್ದಾಳೆ.
ಹಾಂ,
ಬುಡವ್ವ
ಸಾಕಾಯ್ತಾ?
ಸಾಕು ಬಿಡಿ ಅವ್ವ,
ಎಲ್ಲ ಉಂಗುರಗಳು ಕೊಡ ಅಮ್ಮನಿಗೆ. ತಾತ ಕೊಟ್ಬಿಡ್ದು ಅಮ್ಮನಿಗೆ, ನಾನು ಕೊಟ್ಬಿಡ್ತೀನಿ.
ಬಿಡಿ ಪರವಾಗಿಲ್ಲ.
ಅಯ್ಯಪ್ಪ ಪಪ್ಪ ಪಪ್ಪ ಹೆಣ್ಣು ಅಂದರೆ ಭಾಳ ಹೆಣ್ಣು ಬರಪ್ಪ. ಎಲ್ಲ ಮಣಿಯ ಕಿತ್ತೆ ಗೊತ್ತಾತ.
ಯಾಕೆ ಸಿಯಾ? ಸೊ ಇವಾಗ ಮಾಯ್ಶ್ಚರೈಸರ್ ಹಚ್ಕೊತಾ ಇದ್ದೀನಿ. ತುಂಬ ಏನು ಮಾಡ್ಕೊಳ್ಳಲ್ಲ, ಸ್ವಲ್ಪ ಲೇಟ್ ಆಗಿದೆ ಹಂಗಾಗಿ. ಚೆನ್ನಾಗಿದೆ. ಇದು ಹಚ್ಚಿದ ಮೇಲೆ ನನ್ನ ಸ್ಕಿನ್ ಚೆನ್ನಾಗಿದೆ ಅನಿಸ್ತಿದೆ. ಸೊ ಇದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇದು ಹಚ್ಚಿ ಸನ್ಸ್ಕ್ರೀನ್ ಹಚ್ಕೊತೀನಿ ಅಷ್ಟೆ, ಜಾಸ್ತಿ ಏನು ಹಚ್ಕೊಳ್ಳಲ್ಲ. ಅಮ್ಮ ಸೂಪರು. ಇದು ಮಾಯ್ಶ್ಚರೈಸರು, ಸಾರಿ ಸನ್ಸ್ಕ್ರೀನ್. ಸೊ ಇಷ್ಟೇ ಮೇಕಪ್ ರೆಡಿ. ಒಂದು ಕಾಜಲ್ ಹಾಕಿ ಲಿಪ್ಸ್ಟಿಕ್ ಹಾಕಿದ್ರೆ ಮುಗೀತು ಅಲ್ಲಮ್ಮ? ಕೊಡಿ.
ಅಮ್ಮ ಸೊ ಇದೇ ಸ್ಟಿಕ್ಕರ್ ಹಾಕಿದ್ದೀನಿ. ಇದೇ ಫಸ್ಟ್ ಟೈಮ್ ಹಾಕ್ತಿರೋದು, ಮಾಡಿಸಾಗಿಂದ ಹಾಕಿರಲಿಲ್ಲ. ದೊಡ್ಡ ತಗೋಬೇಕಮ್ಮ. ಏ ದೊಡ್ಡದು ಬೇಡ, ಅಲ್ಲ ಚಿಕ್ಕ ತಗೋತೀನಿ. ಹ್ಞೂ ಹೆಂಗೆ ಕಾಣ್ತಿದೆ? ಹ್ಞೂ ಬನ್ನಿ ಹೋಗೋಣ ಬನ್ನಿ. ಏನು ಮಾಡ್ತಿದ್ದೀರಾ? ಸ್ವೀಟಿ ಕಟ್ಟಾಕಿರೋದಾ? ಮಾಡ್ತಾ ಹೋಗೋಣ ನಾವು, ಬನ್ನಿ. ಸುಸು ಇಲ್ಲೇ ಮಲ್ಕೊಂಡಿರು, ಸಂಜೆ ಬಂದು ಎತ್ಕೊಡ್ತಾಳೆ ಸಿಯಾ. ಆಯ್ತಾ ಮಗಳೇ? ಸಂಜೆ ಈಗ ಬರೋದಿಲ್ಲ ನೀನು ಟೌನ್ಗೀಗ, ನಮ್ಮ ಮದ್ವೆಗೆ ಹೋಗ್ತೀವಲ್ಲ ನಾವು, ಹೋಗ್ತೀವಿ ಬಾ ಬೇಗ. ಮೇಲೆಲ್ಲಿ ನಿಂದು ಬಾ, ಸಂಜೆ ಬರ್ತೀನಿ ಅಂತ ಹೇಳೋದಕ್ಕೆ. ಆಯ್ತಾ ಬೋಬೋ? ಸಂಜೆ ಬರ್ತೀವಿ ಬೋಬೋ. ಬನ್ನಿ.
ನಾನು ಎತ್ಕೊಳಕ್ಕಿಲ್ಲ, ಅಜ್ಜಿ ಎತ್ಕೊಳ್ಳೋದು ಇವತ್ತು ನೀನು, ಆಯ್ತಾ? ಹ್ಞೂ ಎಲ್ಲ ರೆಡಿ ಆದ್ವಿ. ಒಂದು ತಿಂಡಿ ತಿನ್ಬೇಕು ಇವಾಗ. ಮಮ್ಮು ತಿಂದ್ರಾ? ಏನು ತಿಂದ್ರಿ? ಪಲಾವು. ಯಾರ ಮನೆ ಪಲಾವು? ನಮ್ಮನೆ. ನಮ್ಮನೇನ ಪಲಾವ್ ಮಾಡಿದ್ದು? ಅಮ್ಮ ಚಪಾತಿ ತಾನೇ ಮಾಡಿದ್ದು. ಹಾಯ್ ಮಂಜು ಮಾಮ,
ಎಲ್ಲಿಗೆ ಹೋಗ್ತೀರಾ ನಾಳೆ?
ಎಲ್ಲಿಗೆ ಹೋಗ್ತಿದ್ದೀರಿ?
ನಾಳೆ ಮಹಾಕುಂಭ ಮೇಳಮ್ಮ,
ಕುಂಭಮೇಳಕ್ಕೆ ಹೋಗ್ತಿದ್ಯಾ?
ಆಮೇಲೆ ಇದೇನು
ಏನ್ ಮಮ್ಮಿ ನಿಮ್ದು?
ಅಯೋಧ್ಯ, ಕಾಶ್ಮೀರ,
ಕಾಶ್ಮೀರ್ಗೆ ಹೋಗ್ತಿದ್ದೀರಾ? ಆಮೇಲೆ
ಫುಲ್ ರೌಂಡ್ ಟ್ರಿಪ್.
ಎಷ್ಟ್ ಜನ ಹೋಗ್ತಿದ್ದೀರಿ?
ನಾವು ಐದು ಜನ ಹೋಗ್ತಾ ಇರೋದು,
ಯಾರ್ಯಾರು?
ಎಲ್ಲ ಡ್ರೈವರ್ಗಳೇ.
ಹಾಯ್ ಚಿನ್ನ, ಯಾರ ಹತ್ರ ಹೋಗಿದ್ದೀರಿ? ಹಾಯ್ ಮಾಡಿ. ಅಮ್ಮ ಹೋಯ್ತಲ್ಲ
ಅಕ್ಕಿ ಅಕ್ಕಿ ಕಾಳು, ಅಕ್ಷತೆ ಕಾಳು. ಸಿ
ಹೋಗಿ.
ಹೆಂಗ್ ಹೊಡಿತಿದೆ?
ಆಮೇಲೆ ಅಯೋಧ್ಯ,
ಆಮೇಲೆ ಬಹಳ ಖುಷಿಯಾಗಿದೆಯಲ್ಲ ಹೋಗಕ್ಕೆ.
ಆಮೇಲೆ ಕಾಶಿ.
ಆಂಟಿನ ಕರ್ಕೊಂಡು ಹೋಗೋ,
ಲೈಫ್ ಲೇಡೀಸ್ ಹಾಕ್ಯಾರ ಅಲ್ಲೆಲ್ಲ ರೋಡಲ್ಲಿ ಮನಿಕೋಬೇಕಲ್ಲ.
ನಮ್ನ ನಮ್ನ ಕರ್ಕೊಂಡು ಹೋಗಿದ್ರೆ ನಾವು ಬರ್ತಿದ್ದಲ್ಲ.
ಆಮೇಲೆ ಹೆಂಗ್ಸ್ರುಗಳು ಕರ್ಕೊಂಡೋದ್ರೆ ಬಾತ್ರೂಮ್ ಗೀತ್ರೂಮ್ಗೆ ಎಲ್ಲಕ್ಕೂ ಹಿಂಸೆ.
ನಮ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೋದಿತ್ತಲ್ಲ.
ಇದಾದ್ರೆ ನಾವು ರೋಡಲ್ಲೇ ಮನಿಕೋಬೋದಲ್ಲ.
ರೋಡಲ್ಲಿ ಮನ್ಕೋತೀಯ ಈಗ?
ಹಾ, ಒಂದು ತಾರ್ಪ ತಗತ್ತೆ, ಎಲ್ಲ ಮನಿಕತ್ತೆ, ಹೋಟ್ಲ್ ಗಿಟ್ಲು ಮಾಡಲ್ಲ.
ಒಟ್ನಲ್ಲಿ ನೋಡ್ಬೇಕು.
ಹಾ, ನೋಡ್ಬೇಕು.
ನೋಡಿ ಕಾಶಿಗೆ ಹೋಯ್ತಾರೆ ರೋಡಲ್ಲಿ ಮಲ್ಕೊಂಡು.
ಅದ್ ಏನಾರು ಆಗ್ಲಿ ಏನಾರು ಆಗ್ಲಿ ನೋಡ್ಬಂದ್ಬಿಟ್ಟು ಓಡ್ಬೇಕು ಸಾಯದ್ರೊಳಗಡೆ.
ಇವತ್ತು ಹೋಗ್ಬಿಡ್ತೀಯಾಗ ಊರ್ಗೆ?
ಇವತ್ತು ವಾರಂಟಿ ಹೋಗಿ ಸ್ವಲ್ಪ ಕೆಲಸಗಳು ಮುಗಿಸ್ಕೊಂಡು ರೇಷನ್ ಗೀಸನ್ ತಗೊಬರ್ತೀನಿ.
ನಾಳೆ ಎಷ್ಟ್ ಗಂಟೆಗೆ ಹೋಗೋದು?
ನಾಳೆ ಒಂಚೂರು ತಾಲೂಕ್ ಆಫೀಸಲ್ಲಿ ಕೆಲಸ ಮುಗಿಸ್ಕೊಂಡು ನೈಟ್ ಹೊರಡೋದು.
ನಾಳೆ ಎಷ್ಟ್ ಗಂಟೆಗೆ ಹೋಗೋದು? ಸರಿ ಸರಿ, ಒಳ್ಳೇದಾಗ್ಲಿ. ಕುಂಭಮೇಳ ನೋಡ್ಕೊಂಡ್ ಬಂದು ವಿಡಿಯೋ ಮಾಡಿ ಕಳ್ಸು, ನಾನು ಶೇರ್ ಮಾಡ್ತೀನಿ. ನಾವ್ ಹೋಗಿಲ್ಲ, ನಮ್ಮ ಮಾವ ಹೋಗಿದೆ ಅಂತ ಅಲ್ವಾ ಸಿಯಾ? ಬೇಡ
ಇನ್ನೇನ್ ತಿಂತಿ?
ಏನೋ ಬೆಂಗಳೂರು ಕಡೆಗೆ ಬರೋ ಪ್ರೋಗ್ರಾಮ್ ಏನಿಲ್ಲ.
ಬೆಂಗಳೂರಿಗೆ ಸಚಿನ್ ಬರ್ಲಿ, ಬರ್ತೀವಿ. ನೀನೇ ಹೋಯ್ತಿದ್ಯಲ್ಲ.
ಯಾವಾಗ ಕ್ಯಾನ್ಸಲ್ ಆಯ್ತದೆ?
ನೀವ್ಯಾವ ಹೋಗೋದಕ್ಕೆ?
ಯಾಕೆ?
ಎಲ್ಲ ಬುಕ್ ಮಾಡ್ತೀವಿ ಅಂದ್ರೆ
ಎಲ್ಲಿಗೆ?
ಮಂತ್ರಾಲಯಕ್ಕೆ.
ಮಂತ್ರಾಲಯ.
ಟಿಕೆಟ್ ಬುಕ್ ಆಗಿಲ್ಲ,
ಹ್ಮ್
ಡೈರೆಕ್ಟ್ ಸಿಗ್ತಾವಪ್ಪ ಅಲ್ಲಿ ಹೋದ್ರೆ.
ಹಾ,
ಹೋದ್ರೆ ಡೈರೆಕ್ಟ್ ಟಿಕೆಟ್ ಸಿಗುತ್ತೆ ಮೈಸೂರಿಗೆ ಹೋದ್ರೆ.
ಕೂರಕ್ ಹಾಕಿಲ್ಲ. ದೊಡ್ಡ ಪೆಟ್ಲಣ್ಣ ಚೆನ್ನಾಗ್ ಉಂಟಾ? ನನ್ನಿಂದ ತಗೋಬಿಟ್ರಿ, ಎರಡು ಕೊಟ್ರೆ ನಿನ್ಗೆ. ಪನ್ನೀರು ಪನ್ನೀರ್ ನೆಲ್ಲ ಮುಗೀತು. ಬಂದಂಗೆನೆ ಊಟಕ್ಕೆ ಹೋಗಿದ್ದೆ, ಬೆಳಗ್ಗೆ ತಿಂಡಿ ತಿಂದಿರ್ಲಿಲ್ಲ ಅಂತ. ಸೊ ಈಗ ಕವರ್ ಕೊಡಬೇಕು. ಸೊ ಈಗ ಹಂಗೆ ಫೋಟೋ ಶೂಟ್ ಮಾಡೋಣ ಅಂತ ಬಂದಿದ್ವಿ. ಹಿಂಗೆ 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 ಅಂತ ನಮ್ಗೆ ಹಿಂಬುತ್ತೀಯ, ಹಿಂಗೆ ಹಿಂಗೆ ಮಾಡ್ತೀಯ ನೀನು,
ಎರಡು ಎಕರೆ ಪೂರ್ತಿ ಎರಡು ಲಕ್ಷ ಹೋಯ್ತು.
ಯಾಕೆ ಬಾರೆ ಅನ್ನೋದು?
ಬಾರಿ ನಾನು ಹೋಗಿ ಅಂತ ಯಾಕೆ ಹೇಳೋದು?
ತಾತ ಹಂಗೆ ಹೇಳ್ಕೊಡ್ತೀನಿ. ತಾತ ನೋಡು ತಾತ ಬಾರೆ ಅಂತ ಹೇಳ್ತದೆ ಅಮ್ಮ ಅಂತ.
ಏನಪ್ಪ ನೀನೇ ಊರಿಗೆ ಸಾಲ ಕೊಡ್ತೀವಿ.
ನೀನೇ ಊರಿಗೆ ಸಾಲ ಕೊಡ್ಕ
ಅಮ್ಮ ದಾಟು ನೀನು ಅಂದ್ರೆ ನಾನು ಎಲ್ಲಿ ಹೋಗೋದು, ನಾನು ಎಲ್ಲಿ ಹೋಗೋದು? ನಾನು ದಾಟು ನೀನು ಅಂತ ಹೇಳಿದ್ರೆ ನಾನು ಎಲ್ಲಿ ಹೋಗ್ಲಿ, ನಾನು ಎಲ್ಲಿ ಹೋಗ್ಲಿ? ಪಪ್ಪಾಗ ಹೇಳ್ಕೊಡ್ತೀನಿ ಇರು ಅಂತ.
ದಾಟು.
ಮತ್ತೆ ಹ್ಮ್
ನೀವಿಬ್ರು ಬರೀ ಜೊತೆ ಜೊತೆ ಬಿಟ್ಟು ಅಲ್ಲಾಡಕಲ್ ನೀವಿಬ್ರು.
ಏನ್ ಮಾಡ್ಯವ?
ಇನ್ನೇನ್ ಮಾಡಂಗಿಲ್ಲ.
ಬಾಟ್ಲ್ ಇಟ್ಕೋಬೇಕಂತ.
ಇದೇ ಜಾಗದಲ್ಲಿ ಅಂತ ಕೆಲಸ ಇದು ಗೌಡ್ರ.
ಗೌಡ್ರೆ ಗೌಡ್ರೆ ಕೆಲಸ ಮಾಡಿ ಗೌಡ್ರೆ. ಖರ್ಚಿಫ್ ಯಾಕೆ ತಗೊಂಡೆ?
ನನ್ಗೆ ಸೀಟು ತಾತ ಬಟ್ಟೆ ಇಲ್ಲ ಅಂದ್ಲು.
ವಾ ಸರಿ ಕೊಂಡು ನಾವು ಹೋಯ್ತೀವಿ, ನೀವು ಹೋಗು, ಲೇಟ್ ಆಯ್ತದೆ. ನಿಂಗೇನೋ ಕೆಲಸ ಇದ್ರೆ ಈಗ ಹೋಗಿ ಏನ್ ಕೆಲಸ ಮಾಡ್ಬೇಕು?
ಏನಿಲ್ಲ, ಸ್ವಲ್ಪ ಗೊನೆ ಕಂದ ಇದ್ ಕತ್ತರಿಸ್ಬೇಕು.
ಏನ್ ಮಾಡ್ತಿದ್ಯಾ? ಅದ ಬಳೆ ನೋಡು, ನಾನು ಬಿಚ್ಚಿಟ್ರೆ ನೀನು ಹಾಕೋತಿರೋದ. ಬಿಚ್ಚು, ಹಾಕೋಬಾರ್ದಮ್ಮ. ಫಂಕ್ಷನ್ಗೆ ಹಾಕೊಳ್ಳೋಣ ಕೊಡು, ನೀ ಹಾಳು ಮಾಡ್ತೀಯಾ? ಕೊಡಿಲಿ, ನಾನು ಬಿಚ್ಚುತ್ತೀನಿ ಕೊಡು. ಕೊಡ ಇಲ್ಲಿ ಬಿಚ್ತೀನಿ ಅಮ್ಮ. ಸಿಹಿ ಎಲ್ಲ ಕಿತ್ತ ಹಾಕಿ ಚಿತ್ರಾನ್ನ ಮಾಡಿ.
ಸಿ
ಇಲ್ಲಿ ಕೊಕ್ಕೆ ಹಾಕ್ತೀವಲ್ಲ, ಅದನ್ನು ಇದು ಮಾಡಿರೋದು, ಕಚ್ಚಿರೋದು.
ಹ್ಞೂ ಓ ಹ್ಞೂ
ಅವತ್ತು ಕಚ್ಚಿದ್ಲಲ್ಲ ನೋಡಿ ಅದು.
ಅದನ್ನ ಇದು ಇದು ಹಿಂಗೆ ಸೋಲ್ಡ್ರು ಮಾಡಿಸ್ಬೋದೈತೆ ಇದು.
ಸೊ ಸೊ ಆರ್ಡ್ರ್ ಮಾಡಿಸ್ಬೋದಾದ್ರೆ ಅದೇ ಕಚ್ಚಾಕ್ಬಿಟ್ಟಿದ್ದಾಳಲ್ಲ, ಕಟ್ ಮಾಡಿಸ್ಕೊಬಿಡ್ಬೇಕು.
ಕಚ್ಚಾಕ್ಬಿಟ್ಟಿದ್ರೆ ಇಷ್ಟೊತ್ತ ಕಟ್ ಮಾಡ್ಬಿಟ್ಟು ಕಟ್ ಮಾಡಿಬಿಟ್ಟು ಅಲ್ಲಿಗೆ ಸೋಲ್ಡ್ರು ಮಾಡಿಕೊಡಿ ಅಂದರೆ ಮಾಡ್ಕೊಡ್ತಾರೆ, ಕೊಕ್ಕೆ ಹಾಕ್ಬಿಟ್ಟು.
ಹ್ಞೂ, ಹಂಗೆ ಮಾಡಿಸ್ಕೋಬೇಕು.
ಇಲ್ಲ ಆಗ ಇಲ್ಲೆಲ್ಲ ಬಿಟ್ಟೋಕಾಗಿ ನೋಡಿಲ್ಲಿ ತಿರುತ್ತಲ್ವ ಇದು ಹಂಗೆ ಅಂತ.
ತಿರುಗ್ತಾ ಇಲ್ಲ ಅದು, ಸ್ವಲ್ಪ ಎಳೀರಿ ಅಮ್ಮ.
ಹೌದಾ, ಎಳಿಬೇಕಾ?
ಹ್ಞೂ, ಎಳಿಬೇಕು ಅದು. ಇದ್ರಿಂದ ಅದು ಕಾವು ತುಂಡ ಇದೆಯಲ್ಲ, ಅದಕ್ಕೆ
ಹ್ಞೂ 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 ಇದಕ್ಕೆ ಎಳಿಬೇಕು.
ಬಂತಾ ಅರ್ಧ.
ಇಲ್ಲಿ ಬಿಡಿ ಫ್ಯಾಷನ್ ವಾಲಿಯಾಗಿ ಮುರ್ಸ್ಬೇಡ, ಬೇಡ ಮುರ್ಸ್ಬೇಡ, ವೇಸ್ಟ್ ಆಯ್ತದೆ.
ಅದೇ ಇನ್ನು ಮುರ್ಸಿದ್ರೆ ಇದು ವೇಸ್ಟು, ಮುರ್ಸಿದ್ರೆ ವೇಸ್ಟ್ ಆಗುತ್ತೆ ಅವೆಲ್ಲ.
ಹ್ಞೂ ಎಲ್ಲದ್ರದ್ದು ಕೊಕ್ಕೆ ಅಬ್ಬೆ ಪೇಪರ್ ಸುತ್ತು.
ಸಿ ಎನ್ ಇದೆ ಕೊಕ್ಕೆ ಇಲ್ಲಿ ಪೇಪರ್ ಸುತ್ತ ಇಡಬೇಕು. ಇದು ನಾಡ್ದೇನಾದ್ರು ಹೋದಾಗ ಹಾಕ್ಬಿಡೋಣ ಬೇಕಾರೆ, ಕೇಳ್ಬಿಟ್ಟು ಮೆಲ್ಲಿಗೆ ಏನಾದ್ರು ಮಾಡಿ.
ನಾಡ್ದು ಹೋಗೋಣ ಬಿಡು, ಹೋಗಿ ಇದು ಮಾಡಿ ಎಷ್ಟು ಚೈನ್ ಗಿನ್ನು ಹಾಕ್ಬಿಟ್ಟು.
ರಾಜು ನೋಡಿ ಹೆಂಗೆ ಮಾಡೋಳೆ.
ಹ್ಞೂ ಬಂದೆ ಬಂದೆ ಬಂದೆ.
ತಾತಂಗೆ ತೋರಿಸ್ಲಾ? ತಾತಂಗೆ ತೋರಿಸಿಲ್ಲಲ್ಲ, ತಾತಂಗೆ ಹೇಳು.
ಹ್ಞೂ ಸ್ವಲ್ಪ ಊಟ ಮಾಡಿದ
ಎಲ್ಲ ಕಚ್ಚಾಕಿರೋದು
ತೋರಿಸಿ.
ಬೆಳಗ್ಗೆ.
ಇಲ್ಲಿ.
ಹ್ಞೂ
ಅಯ್ಯೋ ಶಿವನೇ.
ಹಾಂ, ಬಿಚ್ಬಿಟ್ಟೆ ಅಮ್ಮ.
ಅದನ್ನ ಜಾಯಿಂಟ್ ಮಾಡಿಸ್ಬೇಕು ಹೋಗಿ ಅದ್ರ.
ಅದು ಕಚ್ಚಾಕಿರೋದು ಕಚ್ಚ. ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಮನೆಗೆ ಬರೋತ್ತಿಗೆ ನಾಲ್ಕು ನಾಲ್ಕೂವರೆ ಎಲ್ಲ ಆಗಿತ್ತು. ಎಂಥ ರಶ್ ಅಂತ ಹೇಳಿದ್ರೆ ಸಂಡೇ ಅನ್ನುವಾಗ್ಲೂ ತುಂಬಾ ರಶ್ ಇತ್ತು. ಅಲ್ಲಿಂದ ಬಸ್ ಹತ್ಕೊಳ್ಳೋದೇ ಕಷ್ಟ, ಇಲ್ಲಿಂದ ಬಸ್ ಹತ್ಕೊಂಡು ಹೋಗೋದೇ ಕಷ್ಟ. ಹಂಗಾಗಿ ಬಸ್ ಅನ್ನುವಾಗ ಎಲ್ಲೂ ಹೋಗಬೇಕು ಅನ್ಸೋದೇ ಇಲ್ಲ ನಮಗೆ. ನಾನಂತೂ ಬಸ್ ಅನ್ನುವಾಗ ಅಯ್ಯೋ ಮತ್ತೆ ಬೇಡ ಹೋಗೋದು ಅಂತ ಅಂದ್ಕೊತಾ ಇದ್ವಿ. ಸೊ ನೆಕ್ಸ್ಟ್ ವೀಕಲ್ಲೂ ಹಿಂಗೇನೆ ಫಂಕ್ಷನ್ ಇದೆ, ಅದಕ್ಕೂ ಅಮ್ಮ ಕರಿತಿದ್ದಾರೆ ಬಾ ಹೋಗಿ ಬರೋಣ ಅಂತ. ನಾನೇ ಬೇಡ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಹಾಗೆ ಬೆಳಗ್ಗೆನೇ ಲೇಟ್ ಆಗಿತ್ತು ಹೊರಡುವಾಗ, ಗಡಿಬಿಡಿ ಗಡಿಬಿಡಿ ಆಗ್ತಾಯಿತ್ತು. ಆಗ ವಿಡಿಯೋನೂ ಸರಿಯಾಗಿ ಆಗ್ತಾ ಇರಲಿಲ್ಲ. ಹೋಗಬೇಕು ಅಲ್ಲಿಂದ ಮಾಮ ಮತ್ತು ಅಮ್ಮ ಬಂದಿದ್ದರು ಕರ್ಕೊಂಡು ಹೋಗೋಕ್ಕೆ. ಹಾಗೆ ಅಜ್ಜಿನೂ ಇದ್ರಲ್ವ, ಅಜ್ಜಿನೂ ಊರಿಗೆ ಹೋದರು. ಅವ್ರನ್ನೂ ಹಂಗೆ ಬಿಟ್ಟು ಮದುವೆಗೆ ಹೋಗೋದಕ್ಕೆ ಟ್ವೆಲ್ ಟ್ವೆಲ್ ಫಿಫ್ಟೀನ್ ಎಲ್ಲ ಆಗಿಬಿಟ್ಟಿತ್ತು. ಸೊ ಎಲ್ಲ ಮದುವೆ ಮುಗಿಸ್ಕೊಂಡು ಅಲ್ಲೇನು ತುಂಬ ಹೊತ್ತೇನು ಇರಲಿಲ್ಲ, ಒಂದು ಟೂ ಅವರ್ಸು ಫೋಟೋ ತಗೊಂಡು ಆ ಥರ ಅಷ್ಟೆಲ್ಲ ಆಗಿ ರಿಟರ್ನ್ ಬಂದಿದ್ದೆ. ಸೊ ಅಲ್ಲಿ ಯಾರೂ ಇರಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಕೊಂಡು ಸೊ ಹಂಗಾಗಿ ಬಂದು ಸೊ ನೋಡಿದ್ರಲ್ಲ, ನಂದು ತುಂಬ ದಿನ ಆಗಿತ್ತು ಚೋಕರ್ ಹಾಕಿ, one one month one and half month ಎಲ್ಲ ಆಗಿತ್ತು ಚೋಕರ್ ಮಾಡೋಕ್ಕೆ ಹಾಕಿ. ಅದು ಕೊಟ್ಟೇ ಇರಲಿಲ್ಲ, ಯಾಕಂತ ಹೇಳಿದ್ರೆ ಅದು ಕೋಲ್ಕತ್ತಾ ಡಿಸೈನ್ ಅಂತ ಹೇಳ್ಬಿಟ್ಟು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ನೋಡಿದ್ರಲ್ಲ ನೀವು ಹೆಂಗೆ ಕಾಣಿಸ್ತಿತ್ತು ಅಂತೇಳಿ. ಸೊ ನಿಮಗೂ ಹೆಲ್ಪ್ ಆಗುತ್ತೆ, ಹಂಗಾಗಿ ಶೇರ್ ಮಾಡಿದ್ದೀನಿ. ಅದೇ ಥರ ಸೇಮ್ ಇಯರಿಂಗ್ಸು, ಅದೇ ಥರದ್ದು ಒಂದು ವಂಕಿ ಉಂಗುರ ತಗೊಂಡಿದ್ದೀನಿ, ತೋರಿಸ್ತೀನಿ ಅದನ್ನು. ಸೊ ಅದು ಲೇಟ್ ಆಯಿತು. ಸೊ ಈ ಫಂಕ್ಷನ್ಗೆ ಅದನ್ನ ವೇರ್ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೇ ಇಯರಿಂಗ್ಸು. ಹಾಗೆ ಸೊ ಇದೇನೆ ನನ್ನ ವಂಕಿ ಉಂಗುರ, ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದು. ಮೂರು ಗ್ರಾಮ್ ಹೇಳಿದ್ವಿ ನನ್ನ. ಸೊ ಮೂರು ಗ್ರಾಮ್ ಹೋಗಿ ಮೂರುವರೆ ಗ್ರಾಮ್ ಆಯಿತು, ಚೆನ್ನಾಗಿದೆ. ಸೊ ಇದು ಅಮ್ಮನ ಮನೇಲೇ ಬಿಟ್ಟು ಬಂದುಬಿಟ್ಟಿದೆ, ಅವರು ಇವತ್ತು ಬರ್ತಾ ತಗೊಂಡು ಬಂದಿದ್ದರು, ಹಾಕೊಂಡು ತೋರಿಸ್ತೀನಿ. ಸೊ ಇದು ವಂಕಿ ಉಂಗುರ, ಹಾಗೆ ಚೋಕರು. ಇದು ಬಂದು ಚೋಕರು, ಇದು ಮುತ್ತು. ಮುತ್ತಿಗೆನೇ ನಾಲ್ಕೂವರೆ ಸಾವಿರ ಬಿನ್ ಬಿತ್ತು. ಇದು ರೂಬಿ. ನಾವು ಇನ್ನೊಂದು ಥರ ಸೇಮ್ ಇದೇ ಥರ ಹೇಳಿದ್ದು ಇದನ್ನು, ಬಟ್ ಅವರು ಚೇಂಜ್ ಮಾಡಿದ್ದಾರೆ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಹೇಳ್ಕೊಂಡು ಇದನ್ನೇ ಇಟ್ಕೊಂಡ್ವಿ. ಸೊ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಲೈಟ್ ವೇಟ್ಗೆಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ಬೋದು ಅಂದರೆ ತಗೋಬೋದು. ಇದು ಒಂಥರ ಆಫ್ ವೈಟ್ ಇದೆ ಕಲರು, ವೀಡಿಯೋಗೆ ಹೆಂಗೆ ಕಾಣ್ತಿದೆಯೋ ಗೊತ್ತಿಲ್ಲ. ಸೊ ಇದೆ ಹೊಸದಾಗಿ ಅಂತ ಪರ್ಚೇಸ್ ಮಾಡಿರೋದು ಇದೇನೆ. ಸೊ ಇದು ಹೇಳಿದ್ನಲ್ಲ, ಇದಕ್ಕಿಂತ ಮುಂಚೆ ವೀಡಿಯೋದಲ್ಲಿ ಹಾಕಿದ್ದೆ. ಹಾಂ, ಇದೆ ಅದೇ ರೆಡಿ ತಗೊಳ್ಳೋಣ ಅಂತಲೇ ಹೋಗಿದ್ದು, ಬಟ್ ಅದು ಆಗಲಿಲ್ಲ. ಸೊ ಹಂಗಾಗಿ ಮಾಡೋಕೆ ಹಾಕಿ ಬಂದು ಅದು ನೋಡಿದರೆ ಇವಾಗ ಸಿಕ್ತು ಸಿಕ್ತು ಒನ್ ವೀಕ್ ಆಯಿತು. ಸೊ ಹಂಗಾಗಿ ಪೂಜೆ ಗೀಜೆ ಎಲ್ಲ ಮಾಡಿದ್ದೆಲ್ಲ ನೋಡಿದ್ರಲ್ಲ. ಸೊ ಅದೆಲ್ಲ ಆದಮೇಲೆ ಇವಾಗ ವೇರ್ ಮಾಡಿದ್ದೆ. ಏನಾದರೂ ಫಂಕ್ಷನ್ ಇದ್ರಲ್ವ ವೇರ್ ಮಾಡೋಕ್ಕಾಗೋದು, ಸೊ ಫಂಕ್ಷನಲ್ಲಿ ವೇರ್ ಮಾಡಿ ತೋರ್ಸೋಣ ಅಂತೇಳಿ ಹಾಗೆ ಇಟ್ಟಿದ್ದೆ. ನೋಡಿದ್ರಲ್ಲ, ಸಿಯಾ ಇವತ್ತು ಚೈನ್ ಕಟ್ ಮಾಡ್ಕೊಂಡಿದ್ದಾಳೆ, ಅದನ್ನು ರೆಡಿ ಮಾಡಿಸ್ಬೇಕು. ನೋಡೋಣ, ಇಲ್ಲಿ ನೋಡಿ ಹೆಂಗೆ ಕಚ್ಚ ಹಾಕ್ಬಿಟ್ಟಿದ್ದಾಳೆ, ಕಚ್ಚಿ ತಿಂದು ಹಾಕ್ಬಿಟ್ಟಿದ್ದಾಳೆ.
ಡಾಲರು ಅಷ್ಟೇ ಕಚ್ಚಾಕ್ಬಿಟ್ಟಿದ್ದಾಳೆ ಇದನ್ನು. ಸೊ ಇದನ್ನು ಬೇರೆ ತೆಗಿಬೇಕು. ಸೊ ಈಗ ಅವ್ರ ಪಪ್ಪ ಬರ್ತಾರೆ, ಪಪ್ಪ ಬರೋ ಟೈಮಿಗೆ ಮಾಡ್ಕೊಂಡಿದ್ದಾಳೆ. ಸೊ ಬಂದಮೇಲೆ ರೆಡಿ ಮಾಡಿಸ್ಬೇಕು. ನೋಡೋಣ, ನಾಳೆ ನಾಡ್ದಲ್ಲಿ ಹೋಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ, ಏನಾಗುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಇರಿ. ಸೊ ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕಂತನೂ ಹೇಳಿ, ನಾ ಶೇರ್ ಮಾಡಿ, ನಾನು ಆ ಥರ ಮಾಡೋಕ್ಕೇ ಟ್ರೈ ಮಾಡ್ತೀನಿ. ಹಾಗೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋಸ್ನ. ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ಕಣ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Take care, bye.
ಹೌದಾ?
ಒಂದು ಗ್ರಾಮು
ಹ್ಮ್.
ಈಗೆಲ್ಲ ನೀವು ಗ್ರಾಮ್ ಹೇಳ್ತಿರೋದು ನೋಡಿದ್ರೆ
ನೀ ಬ್ಯಾಂಕ್ ಪೋಂಡು
ಬ್ಯಾಂಕ್ ಹೋಯ್ತು ಬರ್ರಿ ಆರಾಮ್ಸೆ ಬರ್ಲೆ.
ಆ ಕಡೆ ರೇಟ್ ರೈಸ್ ಮಾಡ್ತೀನಿ ನೀನು.
ಹೋಗೋಣ, ನಾಳೆ ಬರ್ತೀವಲ್ಲ.
ಬೈಕ್ ಸುತ್ತೋಗಲ್ಲ ಮಂಡ್ಯಲ್ಲಿ ನೋಟದೆ
ಇದೊಂದು ರೆಡ್ ಇಲ್ಲಿ ಬಂದ್ಬಿಟ್ಟಿದೆ.
ಚೆನ್ನಾಗಿರ್ತೈತೆ.
ಆರಾಮ್ಸೆ ಬರ್ರಿ.
ತಾ ಏನ್ ತಾ ಕೊಡು. ತಾ ಸಿಎನ್ಗೆ ಫ್ರೆಂಡ್ ಬಂದ್ರೆ ಆಟ ಆಡಕ್ಕೆ. ಸುರಿ ಬೇಡ, ಅಕ್ಕಂಗ್ ಜೋರ್ ಮಾಡಕ್ಕೆ ತಂಗಿ ಪಾಪುಗೆ. ಅಂತ ಗೇಟ್ ಹಾಕದ ತಂಗಿ ಗಂಗಮ್ಮ.